ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ಯಾರಾದರೂ ಇದೇ ಫಸ್ಟ್ ನಾನು ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನಾನು ಫ್ರೆಂಡ್ಸ್ ಮೊದಲನೇ ವಿಡಿಯೋದಲ್ಲಿ ಆಲ್ರೆಡಿ ಪ್ರೆಗ್ನೆಂಟಲ್ಲಿ ಯಾವ್ಯಾವ ಥರ ಆಗುತ್ತೆ, ಏನು ಆಗುತ್ತೆ ಅಂತ ಎಲ್ಲ ನಾನು ಹೇಳಿದ್ದೀನಿ ಫ್ರೆಂಡ್ಸ್. ಇದು ನಮ್ಮ ಫ್ರೆಂಡ್ ಒಬ್ರಿಗೋಸ್ಕರನೇ ವಿಡಿಯೋ ಮಾಡ್ತಾ ಇರೋದು. ನಾನು ಮೊದಲ ವಿಡಿಯೋದಲ್ಲಿ ಹೇಳಿದ್ದೀನಿ, ಅವ್ರಿಗೋಸ್ಕರ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾವತ್ತಾದರೂ ಒಂದು ದಿವಸ ಮಾಡೋಣ ಅನ್ಕೊಂಡಿದ್ದೆ ಫ್ರೆಂಡ್ಸ್. ಇದು ನಾನು 3 ತಿಂಗಳ ತನಕ ಮೊದಲನೇ ವಿಡಿಯೋದಲ್ಲಿ ಏನೇನಾಗುತ್ತೆ, ನಮಗೆ ಯಾವ ರೀತಿ ಆಗುತ್ತೆ, ಏನು ಹೊಟ್ಟೆ ಮಾಡಿಸುತ್ತೆ ಅಂತ ಎಲ್ಲ ನಾನು ಹೇಳಿದ್ದೀನಿ ಫ್ರೆಂಡ್ಸ್. ಇದು ಬಂದು ಫ್ರೆಂಡ್ಸ್ 3 ತಿಂಗಳಾದ್ಮೇಲೆ ಇದು ನನ್ನ ಸೆಕೆಂಡ್ ವಿಡಿಯೋ ಮಾಡ್ತಾ ಇರೋದು ಫ್ರೆಂಡ್ಸ್. ಎರಡನೇ ಭಾಗ ಇದು ವಿಡಿಯೋ ಮಾಡ್ತಾ ಇರೋದು. ಇದು ಯಾವ ಥರ ಅಂದರೆ ಫ್ರೆಂಡ್ಸ್ ನೋಡಿ, ಇವಾಗ 4 ತಿಂಗಳಾದ್ಮೇಲೆ ನಮಗೆ ಸ್ವಲ್ಪ ಚೇಂಜ್ ಆಗುತ್ತೆ ಹೊಟ್ಟೆಲೂ ಅಷ್ಟೇ ಫ್ರೆಂಡ್ಸ್. ಇವಾಗ 3 ತಿಂಗಳಾದಾಗ ನಮ್ಗೆ ಅಷ್ಟು ಗೊತ್ತಾಗಲ್ಲ, ಮಾಮೂಲಿ ನಾರ್ಮಲ್ ಇದೀವೇನೋ ಅನ್ಕೊಂಡು ಓಡಾಡ್ತಾ ಇರ್ತೀವಿ, ಎಲ್ಲಾನು ಮಾಡ್ತಾ ಇರ್ತೀವಿ. ಆಮೇಲೆ ಇವಾಗ ಏನಾಗಿದೆ ಅಂದ್ರೆ ಫ್ರೆಂಡ್ಸ್, ಅವ್ರಿಗೆ ರೆಸ್ಟಲ್ಲಿ ಇರಕ್ಕೆ ಹೇಳ್ತಾರೆ. ಒಬ್ಬೊಬ್ರು 9 ತಿಂಗಳು ತನಕಲೂ ರೆಸ್ಟಲ್ಲಿ ಇರ್ತಾರೆ ಫ್ರೆಂಡ್ಸ್. ಈ 4 ತಿಂಗಳ ಟೈಮಲ್ಲಿ ಏನಾಗುತ್ತೆ, ಅವ್ರಿಗೆ ತಿಂಗಳ ತಿಂಗಳ ಚೆಕಪ್ಗೆ ಹೋಗ್ತಾರೆ ಫ್ರೆಂಡ್ಸ್. ತಿಂಗಳ ತಿಂಗಳೂ ಹೋಗ್ಲೇಬೇಕು, ಹೋಗ್ತಾ ಇರ್ತಾರೆ. ಆಮೇಲೆ ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಈ 4 ತಿಂಗಳ ಟೈಮ್ ಆಗೋವಾಗ ನಮಗೆ ಒಂದ್ ಸ್ವಲ್ಪ ನಮ್ಮ ಬಾಡಿಲಿ ಚೇಂಜಸ್ ಕಾಣುತ್ತೆ. ಏನು ಗೊತ್ತಾ, ಸ್ವಲ್ಪ ಹೊಟ್ಟೆನೂ ಸ್ವಲ್ಪ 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 ಮುಂದೆ ಬರುತ್ತೆ. 4 ಮಂತ್ಗೆ, 5 ಮಂತ್ಗೆ, 6 ಮಂತ್ಗೆ ನಿಮಗೆ ಗೊತ್ತಿರುತ್ತೆ. ಆಮೇಲೆ ನಮ್ಮ ಶರೀರದಲ್ಲೂ ಚೇಂಜಸ್ ಕಾಣುತ್ತೆ, ನಮ್ಮ ಮನಸ್ಸಲ್ಲೂ ಚೇಂಜಸ್ ಕಾಣುತ್ತೆ, ನಮ್ಮ ಥಿಂಕಿಂಗು ಬೇರೆ ಆಗುತ್ತೆ. ಥಿಂಕಿಂಗ್ ಯಾವ ಥರ ಅಂದರೆ, ಫಸ್ಟ್ನೇ ಪ್ರೆಗ್ನೆಂಟ್ ಆದರೆ ಒಬ್ಬೊಬ್ಬರಿಗೆ ಬೇರೆಯವ್ರನ್ನ ನೋಡಿ ಒಂಥರ ಟೆನ್ಷನ್ ಆಗುತ್ತೆ, ಮತ್ತೆ ಏನಾಗುತ್ತಪ್ಪ, ಯಾವ ಥರ ಡೆಲಿವರಿನೋ ಅಂತ ಒಬ್ಬೊಬ್ರಿಗೆ ಒಂದೊಂದು ಟೆನ್ಷನ್ ಆಗುತ್ತೆ. ಆಮೇಲೆ ಫ್ರೆಂಡ್ಸು ಇನ್ನೊಬ್ಬೊಬ್ರು ಯಾರಾದ್ರೂ ಈಗ ನಿಮಗೆ ಗೊತ್ತು, ಸ್ವಲ್ಪ ಜನ ಎಷ್ಟೋ ಜನ ಪ್ರೆಗ್ನೆಂಟಲ್ಲಿ ಡೆಲಿವರಿ ಆಗುವಾಗ ಸತ್ತು ಹೋಗ್ಬಿಡ್ತಾರೆ ಸ್ವಲ್ಪ. ಯಾಕಂದ್ರೆ ಇದು ಎಲ್ಲ ನಾರ್ಮಲ್ಲು, ಇದೆಲ್ಲ ನಾವು ಈ ಪ್ರಪಂಚದಲ್ಲಿ ನೋಡ್ತಾ ಇರೋದನ್ನೇ ನಾನು ವಿಡಿಯೋ ಮಾಡ್ತಾ ಇರೋದು ಫ್ರೆಂಡ್ಸ್. ಯಾಕೆ ಗೊತ್ತಾ, ಇದನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ ಯಾಕೆ ಗೊತ್ತಾ, ಇದೆಲ್ಲ ನಾವು ನೋಡ್ತಾ ಇರ್ತೀವಿ. ಸ್ವಲ್ಪ ಜನ ಪ್ರೆಗ್ನೆಂಟಲ್ಲಿ ನೋಡಿ, ನಮ್ಮ ಸ್ಟಾಫ್ ಒಬ್ರು ಅಲ್ಲಿ ನಾನು ಆಫೀಸಲ್ಲಿ ಕೆಲಸ ಮಾಡಬೇಕಾದ್ರೆ ಪಾಪ ಅವರು ಗಂಡ ಸ್ವಲ್ಪ ಕುಡ್ಕ ಆದ್ರೂ ಪ್ರೆಗ್ನೆಂಟ್ ಆದ್ರೂ ಕೆಲ್ಸಕ್ಕೆ ಬಂದು ಕೆಲಸ ಮಾಡ್ತಾ ಇದ್ರು ಫ್ರೆಂಡ್ಸ್. ಆಮೇಲೆ ಅವ್ರ ಅತ್ತೆ ಅಂತೂ ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊತಿದ್ರು. ಆಮೇಲೆ ಅವ್ರ ಹಸ್ಬೆಂಡ್ ಯಾವ ಥರ ಅಂದ್ರೆ, ಅವ್ರಿಗೆ ಎಲ್ಲೋದ್ರು ಅವ್ರ ಗಂಡನೊಬ್ರು ಕೈ ಇಟ್ಕೊಂಡು ಕರ್ಕೊಂಡ್ ಬರ್ಬೇಕು, ಕರ್ಕೊಂಡ್ ಬರ್ಬೇಕು. ಅಷ್ಟೊಂದು ಅವ್ರು ಕುಡಿದಾದ್ರು ಅವ್ರಿಗೆ 3 ಜನ ಮಕ್ಕಳು, 4ನೇ ಪ್ರೆಗ್ನೆಂಟ್ ಆಗಿದ್ರು. ಆದ್ರೆ ಫ್ರೆಂಡ್ಸ್ ಅವ್ರು ಎಷ್ಟು ಜನ ಕೆಲಸ ಮಾಡ್ತಾ ಇದ್ರು ಅಂದ್ರೆ ಅವ್ರು ಪ್ರೆಗ್ನೆಂಟ್ ತರನೇ ಕಾಣಿಸ್ತಾ ಇರ್ಲಿಲ್ಲ. ಆದ್ರೆ ಊರಿಗೆ ಡೆಲಿವರಿಗೆ ಹೋದ್ರು ಫ್ರೆಂಡ್ಸ್, ಅವ್ರಿಗೇನಾಗೋಯ್ತು, ಬ್ಲೀಡಿಂಗ್ ಜಾಸ್ತಿ ಆಗೋಯ್ತು. ರೋಡಲ್ಲಿ ಡೆಲಿವರಿ ಕರ್ಕೊಂಡು ಹೋಗ್ಬೇಕಾದ್ರೆ ಸತ್ತೋಗ್ಬಿಟ್ರು ಫ್ರೆಂಡ್ಸ್ ಅವ್ರು. ಅವರು ತೀರೋಗ್ಬಿಟ್ರು, ಮಗು ಮಾತ್ರ ಉಳ್ಕತ್ತು, ಗಂಡು ಪಾಪು ಆಯ್ತು. ಹಂಗೆ ಈಗ ಹೇಳಕ್ಕಾಗಲ್ಲ, ಫಸ್ಟ್ನೇ ಪ್ರೆಗ್ನೆಂಟಲ್ಲಿ ಏನೆಲ್ಲ ಮನಸ್ಸಲ್ಲಿ ಒಂದ್ ಕಡೆ ಆಸೆ ಇರುತ್ತೆ, ಒಂದ್ ಕಡೆ ಇದನ್ನೆಲ್ಲ ನೋಡುವಾಗ ಒಬ್ಬೊಬ್ಬರಿಗೆ ಭಯ ಆಗುತ್ತೆ. ಈಗ ಫ್ರೆಂಡ್ಸ್ ಸ್ವಲ್ಪ ಜನ ಭಯ ಬೀಳಲ್ಲ, ಯಾಕೆ ಅಂದ್ರೆ ಇವಾಗ ವಿಜ್ಞಾನ ಎಲ್ಲಾನು ಕಂಡಿಡ್ದಿದೆ. ಹೊಟ್ಟೆಲಿ ಯಾವ ರೀತಿ ಮಗು ಇದೆ, ಯಾವ ರೀತಿ ರೆಸ್ಟಲ್ಲಿ ಇರ್ಬೇಕು, ಏನು ಭಯ ಬೀಳೋ ಅವಶ್ಯಕತೆನೇ ಇಲ್ಲ ಇವಾಗ ಫ್ರೆಂಡ್ಸ್. ಯಾಕೊತ್ತಾ, ಅಷ್ಟೊಂದು ಡಾಕ್ಟರ್ಸ್ಗಳಾಗ್ಲಿ ಒಂದು ವಿಜ್ಞಾನ ಆಗ್ಲಿ ಎಲ್ಲಾನು ಕಂಡಿಡ್ದಿದೆ. ಒಂದ್ ಮನುಷ್ಯನ್ಗೆ ಭಯ ಅನ್ನೋದೇ ಆಗಲ್ಲ. ಆ ರೀತಿ ಎಲ್ಲ ಬಂದಿದೆ. ದುಡ್ಡೊಂದು ಇರ್ಬೇಕಷ್ಟೇ ಫ್ರೆಂಡ್ಸ್, ನಮ್ಮ ಹತ್ರ ಅಮೌಂಟ್ ಒಂದು ಇರಬೇಕು. ಯಾಕೆಂದರೆ ನಮಗೆ ತೋರ್ಸೋಕ್ಕೆ ಹಾಸ್ಪಿಟ್ಲಿಗೆ ಇದಕ್ಕೆಲ್ಲ ನಮಗೆ ಅಮೌಂಟ್ ಒಂದು ರೆಡಿ ಮಾಡ್ಕೋಬೇಕು ನಾವು. ಅಷ್ಟು ಬಿಟ್ಟರೆ ಇನ್ಯಾವುದಲ್ಲಿ ಯಾವುದಕ್ಕೂ ಭಯ ಬೀಳೋ ಅವಶ್ಯಕತೆ ಇಲ್ಲ. ಯಾರೇ ಆಗಲಿ ಮೊದಲನೇ ಪ್ರೆಗ್ನೆಂಟ್ ಆಗಿದ್ರು ಫ್ರೆಂಡ್ಸ್ ಭಯ ಬೀಳಬೇಡಿ. ಯಾಕೊತ್ತಾ, ಈಗ ಅಷ್ಟೇ ಚೆನ್ನಾಗಿ ಡಾಕ್ಟರ್ಸ್ ಇದ್ದಾರೆ, ಅಷ್ಟೇ ಚೆನ್ನಾಗಿ ಕೇರ್ ಮಾಡ್ತಾರೆ, ಅಷ್ಟೇ ಚೆನ್ನಾಗಿ ಮೆಡಿಸನ್ನು ಬಂದಿದೆ. ಅಷ್ಟು ಪೇಯ್ನ್ ಇಲ್ದಂಗೆ ಡೆಲಿವರಿ ಆಗೋ ಥರನೂ ಮೆಡಿಸನ್ ಬಂದಿದೆ. ಆಮೇಲೆ ಫ್ರೆಂಡ್ಸ್ ನಮಗೆ 5 ತಿಂಗಳಾದ್ಮೇಲೆ ಒಂಥರ ಇನ್ನು ಸ್ವಲ್ಪ ಹೊಟ್ಟೆ ಮುಂದಕ್ಕೆ ಬರುತ್ತೆ. ಆಮೇಲೆ ಫ್ರೆಂಡ್ಸ್ 6 ಮಂತ್ ಆದಮೇಲೆ ಇನ್ನೂ ಚೆನ್ನಾಗಿ ಎಲ್ರಿಗೂ ಗೊತ್ತಾಗೋಗುತ್ತೆ, ಓ ಇವ್ರು ಪ್ರೆಗ್ನೆಂಟ್ ಅಂತ. ಈ ಟೈಮಲ್ಲಿ ನೀವು ಏನು ಮಾಡೋದು ಫ್ರೆಂಡ್ಸ್, ನೀವು 3 ಟೈಮು 4 ಟೈಮು ತಿಂತಾ ಇರಬೇಕು ಫುಡ್ಡು, ಚೆನ್ನಾಗಿರೋ ಫುಡ್ಡು. ಇವಾಗ ನೋಡಿ ಒಳ್ಳೊಳ್ಳೆ ಫುಡ್ ಬಂದಿದೆ, ಫ್ರೂಟ್ಗಳು ಮತ್ತು ಹಾಲು ಕುಡಿಬೇಕು ಫ್ರೆಂಡ್ಸ್, ಬಿಸಿ ಬಿಸಿ ಊಟ ಮಾಡಬೇಕು, ಮತ್ತು ನೀವು ಸ್ವಲ್ಪ ಓಡಾಡಬೇಕು. ಇವಾಗ ಫ್ರೆಂಡ್ಸ್ ಸ್ವಲ್ಪ ಜನ ಯೋಗ ಮಾಡ್ತಾರೆ ಪ್ರೆಗ್ನೆಂಟಲ್ಲಿ. ಅದು ಏನು ಗೊತ್ತಾ ಫ್ರೆಂಡ್ಸ್, ಅವರು ಸ್ಟಾರ್ಟಿಂಗಿಂದ ಯೋಗ ಮಾಡ್ತಿದ್ರೆ ಅದು ಅವ್ರಿಗೆ ಸೆಟ್ ಆಗುತ್ತೆ ಪ್ರೆಗ್ನೆಂಟ್ಗೆ. ನೀವು ಪ್ರೆಗ್ನೆಂಟ್ ಆದಾಗ ದಯವಿಟ್ಟು ಯಾರು ಯೋಗ ಮಾಡಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಅದು ಅಭ್ಯಾಸ ಇಲ್ದರು, ಅದು ಅಭ್ಯಾಸ ಇರೋರು ಈಗ ಯೋಗ ಮಾಡೋರು ಅವ್ರಿಗೆ ಗೊತ್ತಿರುತ್ತೆ ಪ್ರೆಗ್ನೆಂಟಲ್ಲಿ ಯಾವ ರೀತಿ ಮಾಡಬೇಕು ಯಾವ ಥರ ಅಂತ. ಅದಕ್ಕೆ ಗೊತ್ತಿಲ್ದರು ನೀವೇನು ಯೋಗ ಮಾಡಕ್ ಹೋಗ್ಬೇಡಿ ಫ್ರೆಂಡ್ಸ್. ಯಾಕೆ ಗೊತ್ತಾ, ಈಗ ಹೊಟ್ಟೆಲಿ ಮಗು ಇರುತ್ತೆ, ಯಾವ ಕಡೆಗೆ ಹೋಗಿ ಯಾವ ಕಡೆ ತಿರ್ಕೊಳ್ಳುತ್ತೋ ಹೇಳಕ್ಕಾಗಲ್ಲ. ಯಾರೋ ಮಾಡ್ತಾರೆ ಅಂತ ನಾವು ಎಲ್ಲಾನು ಮಾಡೋಕ್ಕಾಗಲ್ಲ, ಅದು ಎಲ್ಲ ಅಭ್ಯಾಸ ಇರಬೇಕು, ಅದರಲ್ಲಿ ಎಲ್ಲ ಗೊತ್ತಿರಬೇಕು. ಈಗ ನೋಡಿ ಸ್ವಲ್ಪ ಜನ ಯಾವಾಗಲೂ ಯೋಗ ಮಾಡ್ತಾ ಇರ್ತಾರೆ, ಅವ್ರು ಪ್ರೆಗ್ನೆಂಟ್ ಆದ್ರೂ ಯೋಗದಲ್ಲಿ ಎಲ್ಲಾನು ತಿಳ್ಕೊಂಡು ಪ್ರೆಗ್ನೆಂಟಲ್ಲಿ ಯಾವ ರೀತಿ ಯೋಗ ಮಾಡಬೇಕು ಅಂತ ಫ್ರೆಂಡ್ಸ್ ಮಾಡ್ತಾರೆ. ಅದಕ್ಕೆ ಗೊತ್ತಿಲ್ಲದೆ ಯಾವ ಕೆಲಸನೂ ಮಾಡಬೇಡಿ ಪ್ರೆಗ್ನೆಂಟಲ್ಲಿ. ಆವಾಗ ಫ್ರೆಂಡ್ಸ್ ನೀವೇನು ಗೊತ್ತಾ, ಸ್ವಲ್ಪ ಮನೆ ಕೆಲಸನೂ ಮಾಡಬೇಕು ಓಡಾಡ್ಕೊಂಡು. ರೆಸ್ಟಲ್ಲಿ ಇದ್ರೂ ಏನು ಗೊತ್ತಾ, ನಮ್ಮ ಶರೀರ ಅಳ್ಳಾಡಬೇಕು, ಓಡಾಡಬೇಕು. ಪ್ರೆಗ್ನೆಂಟಲ್ಲಿ ಹೆಂಗೆ ಅಂದರೆ ನಾವು ಒಂದೇ ತ ಕೂತ್ಕೋಬೇಕು, ಒಂದೇ ತ ಇದು ಮಾಡಬೇಕು ಅನ್ನಂಗಿಲ್ಲ ಫ್ರೆಂಡ್ಸ್. ನಮ್ಮ ಶರೀರದಲ್ಲಿ ನರನಾಡಿಗಳು ಆಡಿದಾಗ ಕಾಲು ಊತ ಬರಲ್ಲ. ಸ್ವಲ್ಪ ಜನಕ್ಕೆ ನೋಡಿ ಪ್ರೆಗ್ನೆಂಟ್ ಆದ್ರೆ ಸಾಕು ಕಾಲು ಊದ್ಕೊಳ್ಳುತ್ತೆ, ಶುಗರ್ ಬಂದ್ಬಿಡುತ್ತೆ, ಮತ್ತೆ ಡಿಲಿವರಿ ಆದಾಗ ಹೋಗ್ಬಿಡುತ್ತೆ. ನಮ್ಮ ರಿಲೇಷನ್ ಒಬ್ರಿಗೆ ಹಂಗೆ ಫ್ರೆಂಡ್ಸ್, ಡೆಲಿವರಿ ಟೈಮ್ ಪ್ರೆಗ್ನೆಂಟ್ ಆದ ತಕ್ಷಣ ಅವ್ರಿಗೆ ಶುಗರ್ ಬರುತ್ತೆ. ಪಾಪ ಅವ್ರು ಏನು ತಿನ್ನಿಲ್ಲ, ಬರೀ ಗೋಧಿ ಅನ್ನ ತಿನ್ಬೇಕು. ಮತ್ತೆ ಪ್ರೆಗ್ನೆಂಟ್ ಡೆಲಿವರಿ ಆದ ತಕ್ಷಣ ಹೋಗ್ಬಿಡುತ್ತೆ. ಹಂಗೆ ಎಷ್ಟೋ ಜನಕ್ಕೆ ಇವಾಗ ಆ ರೀತಿ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಏನು ಮಾಡಬೇಕು, ನಾವು ನಮ್ಮ ಹೆಲ್ತ್ನ ಪ್ರೆಗ್ನೆಂಟ್ ಆದ ತಕ್ಷಣನೇ ಪ್ರೆಗ್ನೆಂಟ್ ಆದು ಅಂತ ಕೂತಿದ್ದ ಜಾಗದಲ್ಲೇ ಕೂತ್ಕೊಳ್ಳೋದು, ಏನು ಕೆಲಸ ಮಾಡದೇ ಇರೋದು, ಆ ರೀತಿ ನಾವು ಮಾಡ್ಕೋಬಾರ್ದು. ನಾವು ಸ್ವಲ್ಪ ಆಕ್ಟಿವ್ ಆಗೇ ಇರಬೇಕು, ಓಡಾಡ್ಕೊಂಡು ಕೆಲಸ ಮಾಡಬೇಕು, ಸ್ವಲ್ಪ ಆಕ್ಟಿವ್ ಆಗಿರ್ಬೇಕು. ಆಮೇಲೆ ತಿನ್ನೋ ಫುಡ್ಡಲ್ಲಿ ಫ್ರೆಂಡ್ಸ್ ತರಕಾರಿ, ಸೊಪ್ಪು ಫ್ರೆಂಡ್ಸ್, ಬೇರೆ ಯಾವ ತಿಂದಿಲ್ಲ ಅಂದ್ರೆ ನೀವು ಚೆನ್ನಾಗಿ ತರಕಾರಿಗಳು, ಸೊಪ್ಪುಗಳು, ಹಾಲು ಕುಡಿಬೇಕು, ಸೊಪ್ಪು ತಿನ್ನಬೇಕು, ತರಕಾರಿ ತಿನ್ನಬೇಕು, ಫ್ರೂಟ್ಗಳು, ಹಣ್ಣುಗಳು ತಿನ್ನಬೇಕು. ನೀವು ಯಾವಾಗ ಊಟ ಆತ ಆಮೇಲೆ ಮೊಸರು, ಮಜ್ಜಿಗೆ ಇದೆಲ್ಲ ನೀವು ನಿಮ್ಮ ಆರೋಗ್ಯಕ್ಕೆ ತಂಪು ಮಾಡ್ಕೋಬೇಕು. ನಿಮಗೆ ಆವಾಗ ಫ್ರೆಂಡ್ಸ್ ಲೇಜಿನೆಸ್ ಕಾಣಿಸಲ್ಲ, ಸುಸ್ತು ಕಾಣಲ್ಲ, ಅಯ್ಯೋ ನಾನು ಪ್ರೆಗ್ನೆಂಟ್ ಆಗಿದ್ದೀನಲ್ಲಪ್ಪ ಏನಾಗುತ್ತಪ್ಪ ಅನ್ನೋ ಭಯ ಇರಲ್ಲ ಫ್ರೆಂಡ್ಸ್. ಇದು 6 ತಿಂಗಳಾಗೋ ತನಕ ನಾನು ಈ ವಿಡಿಯೋದಲ್ಲಿದ್ದೀನಿ ಫ್ರೆಂಡ್ಸ್. ಈಗ ಇದು ಎರಡನೇ ವಿಡಿಯೋ, ನೆಕ್ಸ್ಟ್ ಮೂರನೇ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಯಾಕಂದರೆ ಲಾಂಗ್ ಆಗುತ್ತೆ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.